ಸೊ ನನ್ನನ್ನು ನಾನು ತುಂಬ ಲಕ್ಕಿ, ಪ್ಲಸ್ ನನಗೆ ತುಂಬ ಹೆಮ್ಮೆ ಇದೆ, because ನಾನು ಏನು ಹಾರ್ಡ್ ವರ್ಕ್ ಆ್ಯಂಡ್ ಎಫರ್ಟ್ಸ್ ಹಾಕಿದ್ದೆ, ಅದಕ್ಕೆಲ್ಲೋ ಒಂದು ಕಡೆ ರಿವಾರ್ಡ್ ಸಿಕ್ಕಿದೆ ನನಗೆ. Because ನನಗೆ ಶಾರ್ಟ್ ಮೂವಿ ಆಗಿರ್ಬೋದು ಅಥವಾ ನನ್ನ ಕಟ್ಔಟ್ಸ್ ಆಗಿರ್ಬೋದು, ಅದೆಲ್ಲ ಪ್ರತಿ ಹುಡುಗಿಯ ಕನಸಾಗಿರುತ್ತೆ, ಯಾರು ನಟಿ ಆಗಬೇಕು ಅನ್ಕೊಂಡಿರೋರ್ಗೆ. ಸೊ ಅದೆಲ್ಲ ನನಗೆ ಮಹಾನಟಿ ಕಡೆಯಿಂದ ಸಿಕ್ತು. ಸೊ ಮಹಾನಟಿಗೆ ಬರೋದನ್ನೇ ಹೆವಿ ನನಗೆ. ನಾನು ಬಂದಿದ್ದೆ ಭಯದಿಂದ. ನಾನು ಇನಿಷಿಯಲಿಂದನೂ ಹೇಳ್ತಿದ್ದೀನಿ, ನಾನು ಯಾವಾಗಲೂ ನಾನು ಫಿನಾಲೆ ಸ್ಟೇಜಿಗೆ ಬಂದಾಗ್ಲೂ ಆ ಭಯ ಅನ್ನೋದು ಎಲ್ಲೋ ಇತ್ತು ನನಗೆ, ಅಯ್ಯೋ ಏನು ಇವಾಗ, ಅಯ್ಯೋ ಏನಾಗುತ್ತೆ ಅಂತ. ಸೊ ನಾನು ಏನು ಆಡಿಷನ್ಸ್ ಇಂದಾನು ಹಾಗೆ ಬಂದಿದ್ದಿದ್ದು, ಓಕೆ ಫಸ್ಟ್ ರೌಂಡು ಹಿಂಗಾಗ್ಬೋದು ಏನಾಗ್ಬೋದು ಅನ್ಕೊಂಡೆ ಬಂದೆ. ಬಟ್ ಈ ಹಂತಕ್ಕೆ ಬಂದಿರೋದು ನನಗೆ ತುಂಬಾ ತುಂಬಾ ಖುಷಿ ಇದೆ, because ಆ 20 ವಾರದ ಜರ್ನಿಯಲ್ಲಿ ನಾವು ಕಲ್ತಿರೋದು ತುಂಬಾ ಇದೆ. ಅಂತ ಲೆಜೆಂಡ್ರಿ ಆಕ್ಟರ್ಸ್ ನಮಗೆ ಜಡ್ಜಸ್ ಆಗಿ ಬಂದಿದ್ದು, plus one blockbuster director Tarun Sudhir sir, Prema ma'am, Nishvika ma'am, Ramesh sir ಆಗಿರ್ಬೋದು. ಸೊ ಅವ್ರಗಳ ಮುಂದೆ ನಾವು ಪರ್ಫಾರ್ಮ್ ಮಾಡೋದೇನೆ ನಮಗೆ ಪುಣ್ಯ ಅಂತ ಹೇಳ್ಬೋದು. ಸೊ ಅವ್ರಗಳ ಮುಂದೆ ಪರ್ಫಾರ್ಮ್ ಮಾಡಿ ಅವರಿಂದ ನಾವು ಫೀಡ್ಬ್ಯಾಕ್ ತಗೊಂಡು, ಓಕೆ ನಿಮಗೆ ಇದಿದ್ರಲ್ಲಿ ಇಂಪ್ರೂವ್ ಆಗ್ಬೋದು ಅಂತ ಅವರಿಂದ ಪಾಯಿಂಟರ್ಸ್ ತಗೊಂಡ್ರೆ ನಮಗೆ ಅಲ್ಲೇನೆ ಎಷ್ಟು ಕಲಿಕೆ ಸಿಕ್ಬಿಟ್ಟು. ಸೊ ನಾನು ಆವಾಗಲೇ ಹೇಳ್ದಂಗೆ ನಾವು ಬ್ಲ್ಯಾಂಕ್ ಪೇಜ್ ಆಗಿ ಬಂದು ಆಚೆ ಹೋಗ್ತಾ ಬಿಗ್ ಬಂಡಲ್ ತಗೊಂಡು ಹೋಗ್ತಾ ಇದೀವಿ. ಮೆಮೊರೀಸ್ ಆಗಿರ್ಬೋದು ಅಥವಾ ಕಲಿಕೆ ಆಗಿರ್ಬೋದು ತುಂಬಾ ಜಾಸ್ತಿ ಇದೆ. ಸೊ ಗೋಯಿಂಗ್ ಫಾರ್ವರ್ಡ್ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ತಿರ್ಬೇಕು ಅಷ್ಟೇ.